Hello, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಮಹತೋಬಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನವು ಕರ್ನಾಟಕ ರಾಜ್ಯದ dakshina kannada ಜಿಲ್ಲೆಯ moodbidri ತಾಲೂಕಿನ puthige ಗ್ರಾಮದಲ್ಲಿದೆ. ಸುಪ್ರಸಿದ್ಧ ಪುಣ್ಯಕ್ಷೇತ್ರವು ಜೈನಕಾಶಿ ಎಂದೇ ಪ್ರಸಿದ್ಧವಾಗಿರುವ moodbidri ಪಟ್ಟಣದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ತುಳುನಾಡಿನ ಪ್ರತಿಷ್ಠಿತ ಅರಸು ಮನೆತನಗಳಲ್ಲಿ ಚೌಟರು ಪ್ರಮುಖರು. ಇವರು ಮೂಲತಃ ಉಳ್ಳಾಳ ಸಮೀಪದ ಸೋಮೇಶ್ವರದಲ್ಲಿ ರಾಜಧಾನಿಯನ್ನು ಹೊಂದಿದ್ದು, ಹನ್ನೆರಡನೇ ಶತಮಾನದಲ್ಲಿ ತಮ್ಮ ರಾಜಧಾನಿಯನ್ನು ಮೂಡಬಿದ್ರೆಗೆ ಸ್ಥಳಾಂತರಿಸಿದರು. ಆ ವೇಳೆ ಚೌಟರ ಅರಸರಾಗಿದ್ದವರು ವರದಯ್ಯ ದೇವರಾಯ ಚೌಟರು. ಚೌಟ ಮನೆತನವು ತಮ್ಮ ಅರಸೊತ್ತಿಗೆಯನ್ನು ಉಳ್ಳಾಳದಿಂದ ಮೂಡಬಿದ್ರೆಗೆ ಸ್ಥಳಾಂತರಗೊಳಿಸಿದ ನಂತರ ಚೌಟರು ನಿತ್ಯ ಸಕಾಲದಲ್ಲಿ ಶ್ರೀ ಸೋಮನಾಥ ದೇವರ ಪ್ರಸಾದವನ್ನು ಸ್ವೀಕರಿಸಲು ನಿರಾಳವಾಗುವಂತೆ ದೇವಾಲಯ ನಿರ್ಮಾಣ ಮಾಡುವ ಸಂಕಲ್ಪ ಹೊಂದಿದ್ದರು. ಹುಲಿ ಮತ್ತು ದನವು ಜೊತೆಗೆ ವಿಹರಿಸುತ್ತಿದ್ದ ದೃಶ್ಯವು ಈ ಸನ್ನಿಧಾನದಲ್ಲಿ ಪ್ರತ್ಯಕ್ಷವಾಗಿ ಗೋಚರಿಸಿ ದೇವಾಲಯ ನಿರ್ಮಿಸಿದರು ಎಂಬುದು ಪ್ರತೀತಿ. ನಾಗು ನದಿಯ ದಡದಲ್ಲಿ ವಿಶಾಲವಾದ ಮೂರು ಸುತ್ತಿನ ಪ್ರಾಕಾರವನ್ನು ಹೊಂದಿರುವ ದೇವಾಲಯದ ಒಳ ಪ್ರಾಕಾರದ ಗರ್ಭಗುಡಿಯಲ್ಲಿ ಶ್ರೀ ಸೋಮನಾಥ ದೇವರ ಲಿಂಗವಿದೆ. ಶ್ರೀದೇವನು ಭಕ್ತಕೋಟಿಯನ್ನು ಆಕರ್ಷಿಸುವ ಪರಿಯು ವಿಶಿಷ್ಟವಾದುದು ಎಂಬುದು ಭಕ್ತರ ಅಭಿಪ್ರಾಯ. ಶ್ರೀದೇವರ ಬಲಭಾಗದಲ್ಲಿ ಷಡ್ಭುಜ ಶ್ರೀ mahishamardini ಅಮ್ಮನವರ ಶಾಂತ ಗಂಭೀರ ರೂಪದ ಆಕರ್ಷಣೀಯ ವಿಗ್ರಹವಿದೆ. ಅಂತೆಯೇ ಎಡಭಾಗದಲ್ಲಿ ಪ್ರಥಮ ಪೂಜಿತ ಶ್ರೀ ಮಹಾಗಣಪತಿ ದೇವರ ಅಭಯಪ್ರದವಾದ ವಿಗ್ರಹವಿದೆ. ಒಳ ಪ್ರಾಕಾರದ ವಾಯುವ್ಯ ದಿಕ್ಕಿನಲ್ಲಿ ಲಕ್ಷ್ಮೀ ನರಸಿಂಹ ಮತ್ತು ಚಂದ್ರನಾಥೇಶ್ವರ ದೇವರ ಸಂಕಲ್ಪವಿದೆ. ನೈಋತ್ಯ ದಿಕ್ಕಿನಲ್ಲಿ ಪ್ರಸಿದ್ಧ ಪಂಚಧೂಮಾವತಿ ದೈವದ ಗುಡಿಯಿದೆ. ಮಧ್ಯ ಪ್ರಾಕಾರದ ಪೂರ್ವ ದಿಕ್ಕಿನಲ್ಲಿ kariyamallaya ದೈವದ ಸನ್ನಿಧಾನವಿದ್ದರೆ, ಹೊರ ಪ್ರಾಕಾರದ ಪಶ್ಚಿಮದಲ್ಲಿ ರಕ್ತೇಶ್ವರಿ ಗುಡಿಯಿದೆ. ದೇವಾಲಯದ ಹೊರಗೆ ಸರೋವರವಿದೆ. ಪ್ರವೇಶ ದ್ವಾರದ ಎದುರು ಕಟ್ಟೆಯೊಂದಿದೆ. ಅಲ್ಲೇ ಜಾತಿ ವೈರತ್ವ ಮರೆತು ಒಡನಾಡಿದ ಹುಲಿ ದನಗಳ ಸಾಂಕೇತಿಕ ಪ್ರತಿಮೆಗಳಿವೆ. ಪುರಾತನ ನಾಗ ಸಂಕಲ್ಪವಿದೆ. ಶ್ರೀ ದೇವರ ಬ್ರಹ್ಮಕಲಶೋತ್ಸವವು ಇದೇ ಫೆಬ್ರವರಿ ಇಪ್ಪತ್ತೆಂಟರಿಂದ ಮಾರ್ಚ್ ಏಳರವರೆಗೆ ನಡೆಯಲಿದೆ. ಹದಿನೆಂಟು ಮಾಂಗಣೆಗಳ ಅತ್ಯಂತ ಪುರಾತನ ಚೌಟ ಅರಸರಿಂದ ನಿರ್ಮಿತವಾದ ದೇವಸ್ಥಾನ ಇಂದು ಭಕ್ತಕೋಟಿಯಿಂದ ಭವ್ಯ ನವನಿರ್ಮಾಣಗೊಂಡು ಸಂಪೂರ್ಣಗೊಂಡಿದೆ. ಜೈನ ಕಾಶಿಯಲ್ಲಿರುವ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ದೇವರ ಅನುಗ್ರಹವನ್ನು ಪಡೆಯಿರಿ.
If you like the video, please click on the like button, write a comment, and subscribe to my channel.